ರೈತರ ಬ್ಯಾಂಕಿನಿಂದ ಸಹಕಾರ ಪಡೆದ ರೈತ ಫಲಾನುಭವಿಗೆ ಶಿವರಾಜ್ ನಾಯ್ಕರಿಂದ tractor ವಿತರಣೆ. ಮೌನಿ ಪಿಎಲ್ಡಿ ಬ್ಯಾಂಕಿನಿಂದ ಆಯ್ಕೆಯಾದ ರೈತ ಮಹಿಳೆ ಇಂದಿರಮ್ಮ ಭೀಮನಗೌಡ ಸಂಗಾಪುರ್ ಫಲಾನುಭವಿಗೆ ಶಾಸಕರ ಪುತ್ರ ಹಾಗೂ ಕಾಂಗ್ರೆಸ್ ಮುಖಂಡರು ಶಿವರಾಜ್ ನಾಯ್ಕ್ ವಕೀಲರು ಬುಧವಾರ tractor ಕೀ ವಿತರಣೆ ಮಾಡಿದರು. ಈ ವೇಳೆ ಮಾತನಾಡಿದ ಶಿವರಾಜ್ ನಾಯ್ಕ್ ವಕೀಲರು, ಸಚಿವರು ಎನ್ ಎಸ್ ಬೋಸರಾಜ್ ಹಾಗೂ ಶಾಸಕರು ಹಂಪಯ್ಯ ನಾಯ್ಕ್ ಅವರ ಪ್ರಯತ್ನದಿಂದ ರೈತ ಮಹಿಳೆ ಇಂದಿರಮ್ಮ ಭೀಮನಗೌಡ ಸಂಗಾಪುರ್ ಇವರಿಗೆ tractor ಮಂಜೂರಾಗಿದೆ. ರೈತ ಮಹಿಳೆ ಇಂದಿರಮ್ಮ ಅವರು tractor ಸಹಾಯದಿಂದ ಕೃಷಿ ಚಟುವಟಿಕೆಗಳನ್ನು ಕೈಗೊಂಡು ಉತ್ತಮ ಬೆಳೆ ಬೆಳೆದು ಲಾಭವನ್ನು ಗಳಿಸಿ ಆರ್ಥಿಕವಾಗಿ ಸದೃಢರಾಗಬೇಕು, ಸಕಾಲದಲ್ಲಿ ಸಾಲ ಮರುಪಾವತಿ ಮಾಡಬೇಕು ಎಂದು ತಿಳಿಸಿದರು. ಮೌನಿ ಪಿಕಾರ್ಡ್ ಬ್ಯಾಂಕ್ ಸಾಲ ವಸೂಲಾತಿ ಮತ್ತು ಸಾಲ ವಿತರಣೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಆರ್ಥಿಕ ಪ್ರಗತಿಯನ್ನು ಸಾಧಿಸುತ್ತಿದೆ. ಈ ಬ್ಯಾಂಕಿನಿಂದ ಉಳಿವಿಗಾಗಿ ರೈತರು ಸಕಾಲದಲ್ಲಿ ಸ್ಪಂದಿಸುವ ಮೂಲಕ ರೈತರ ನೆರವಿಗೆ ಮುಂದಾಗಬೇಕೆಂದು ಶಿವರಾಜ್ ನಾಯ್ಕ್ ವಕೀಲರು ರೈತರಲ್ಲಿ ವಿನಂತಿಯನ್ನ ಮಾಡಿಕೊಂಡರು.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಪಿ ಎಲ್ ಡಿ ಬ್ಯಾಂಕಿನ ಆ, ವಾರ್ಷಿಕ ಮಹಾಸಭಾದ ನಿರ್ಣಯದಂತೆ ಫಲಾನುಭವಿಯಾದ ಇಂದು ಇಂದಿರಮ್ಮ ಗಂಡ ಭೀಮನಗೌಡ ಸಂಗಪುರವರಿಗೆ ಆ, ಕಡಿಮೆ ಬಡ್ಡಿ ದರದಲ್ಲಿ ಕೃಷಿ ಅಭಿವೃದ್ಧಿಗೋಸ್ಕರವಾಗಿ ಆ ಟ್ರ್ಯಾಕ್ಟರ್ನ ಸ್ಯಾಂಕ್ಷನ್ ಮಾಡಲಾಗಿದೆ. ಆ, ಇದನ್ನು ಫಲಾನುಭವಿಗಳು ಒಳ್ಳೆಯ ರೀತಿಯಿಂದ ಇದನ್ನು ಉಪಯೋಗಿಸಿಕೊಂಡು ಭೂ ಅಭಿವೃದ್ಧಿಯನ್ನು ಪಡಿಸಿ ಬೆಳೆಯನ್ನು ಚೆನ್ನಾಗಿ ಬೆಳೆದು ಸಕಾಲಕ್ಕೆ ನಮ್ಮ ಬ್ಯಾಂಕಿನಲ್ಲಿ ಕೂಡ ತಾವು ಪಡೆದಂಥ ಸಾಲದ ಜೊತೆಗೆ ಬಡ್ಡಿಯನ್ನು ಕೂಡ ಮರುಪ ಮರುಪಾವತಿ ಕಾಲ ಕಾಲಕ್ಕೆ ಸಲ್ಲಿಸಿದರೆ ಇನ್ನೂ ಹೆಚ್ಚಿನ ಸೌಲಭ್ಯಗಳು ಇದೇ ರೀತಿಯಾಗಿ ನಮ್ಮ ತಾಲೂಕಿನ ಎಲ್ಲ ರೈತರು ಕೂಡ ವಿತರಣೆ ಮಾಡುತ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆಪಡಿಸುತ್ತೇನೆ. ನಮ್ಮ ತಾಲೂಕಿನಲ್ಲಿ ಕೂಡ ಸಾಕಷ್ಟು ಆ, ರೈತರು ಆ, ಇರ್ತಕ್ಕಂಥ ಒಂದು ತಾಲೂಕು. ಹೀಗಾಗಿ ಟ್ರ್ಯಾಕ್ಟರ್ಗೆ ಬಹಳಷ್ಟು ಬೇಡಿಕೆ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಆ, ನಮಗೆ ರಾಜಪ್ಪರಿಗೆ, ಆಡಳಿತ ಅಡ್ಮಿನಿಸ್ಟ್ರೇಟರ್ಗೆ, ಡಿ ಆರ್ ಗೆ ಬಹಳಷ್ಟು tractor ಬೇಕು ಸರ್, ಬಹಳಷ್ಟು ಕಡಿಮೆ ಇದೆ ಅಂತೇಳಿ ಒತ್ತಡಗಳಿವೆ. ಹೀಗಾಗಿ ನಾವು ಆ, ಕ್ಷೇತ್ರದ ಶಾಸಕರಿಗೆ, ಹಂಪಯ್ಯ ನಾಯ್ಕ ಸಾಹೇಬರಿಗೆ ಮತ್ತು ಸಚಿವರಾದ ಎನ್ ಎಸ್ ಬೋಸಲ್ ಸಾಹೇಬ್ ಗಮನಕ್ಕೆ ತಂದು ಆ, ಜಾಸ್ತಿ ನಾವು ಆ, ಜಿಲ್ಲಾ ಲೆವೆಲಲ್ಲಿ ಆ, ಇನ್ನು ಹೆಚ್ಚಿನ ಅನು ಅನುದಾನವನ್ನು ಬಿಡುಗಡೆ ಮಾಡಿ ಉಳಿದಂಥ ರೈತರಿಗೆ ಮುಂದಿನ ದಿನಗಳಲ್ಲಿ ಕೊಡಲು ಪ್ರಯತ್ನ ಮಾಡುತ್ತೇವೆ.
ಈ ಸಂದರ್ಭದಲ್ಲಿ ಪಿಕಾರ್ಡ್ ಬ್ಯಾಂಕಿನ ಆಡಳಿತಾಧಿಕಾರಿ ಬಾಬು ಶರಣಪ್ಪ ಮಾನೆ, ವ್ಯವಸ್ಥಾಪಕರಾದ ರಾಜಪ್ಪ, ಸುಂದರ್ ಕಪ್ಗಲ್, ಸಿಬ್ಬಂದಿಗಳಾದ ಮಹಂತೇಶ್, ಮನೋಹರ್ ವಿಶ್ವಕರ್ಮ, ಖಾಸಿಂ ಕಾತರ್ಕಿ, ರೈತ ಫಲಾನುಭವಿ ಇಂದಿರಮ್ಮ, ಮುಖಂಡರಾದ ಚಿದಾನಂದ ಸ್ವಾಮಿ, ಹನುಮಂತರಾಯ್ ನಾಯ್ಕ್, ಪಂಪಾಪತಿ, ತಿಮ್ಮನಗೌಡ ಸೇರಿದಂತೆ ಇನ್ನಿತರರು ಇದ್ದರು.